ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ Kset ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆ, ಪ್ರಕಟಣೆ ಹೊರಡಿಸಿದೆ. ಏನು ಅಂತಂದರೆ, ಯಾರು ಕೆಸೆಟನ್ನು ಪಾಸಾದಂಥ ಅಭ್ಯರ್ಥಿಗಳಿದ್ದರೆ ಅವರಿಗೆ ಮೂಲ ದಾಖಲಾತಿ ಪ್ರಮಾಣಪತ್ರವನ್ನು ಸಲ್ಲಿಸಲಿಕ್ಕೆ ಮತ್ತು ಸರ್ಟಿಫಿಕೇಟ್ ನೀಡಲಿಕ್ಕೆ ಕೌನ್ಸ್ಲಿಂಗನ್ನು ಕಾಲ್ ಮಾಡಿದೆ. ಹೀಗಾಗಿ ಯಾರೆಲ್ಲ ಕೆಸೆಟನ್ನು ಕಟ್ ಆಫನ್ನು ಪಾಸ್ ಮಾಡಿದಂಥ ಅಭ್ಯರ್ಥಿಗಳಿದ್ದರೆ ಅವರು ಕಡ್ಡಾಯವಾಗಿ ನಾನು ಹೇಳುವಂಥ ಡೇಟ್ ಇದೆ, ಆ, ಆ ಡೇಟನ್ನು ಫಾಲೋ ಅಪ್ ಮಾಡಿ ಮತ್ತು ಯಾವೆಲ್ಲ ಡಾಕ್ಯುಮೆಂಟ್ಗಳನ್ನು ನೀವು ತರಬೇಕು ಅನ್ನೋದನ್ನು ಸಹಿತ ಕೊಟ್ಟಿದೆ. ಅದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಸೆಟ್ಗೆ ಸಂಬಂಧಪಟ್ಟಂಥ ಗ್ರೂಪ್ ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದವ್ರು ಜಾಯ್ನ್ ಆಗ್ಬೋದು. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಅವ್ರು ಹೇಳ್ತಾ ಬರ್ತಾರೆ, ನಾವು ಅಧಿಸೂಚನೆ ಹೊರಡಿಸಿದ್ವಿ, ಆನ್ಲೈನ್ ಎಕ್ಸಾಮ್ ಮಾಡಲಾಗಿತ್ತು ಮತ್ತು ಕೀ ಉತ್ತರಗಳನ್ನು ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಕಟಿಸಿದ್ವಿ. ಓಕೆ, ಈಗೇನಾಗಿದೆ, ಕಟ್ ಆಫನ್ನು ಪ್ರಕಟಿಸಿದ ನಂತರ ಈ ಕಟ್ ಆಫ್ಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಕೌನ್ಸಿಲಿಂಗಿಗೆ ಹಾಜರಾಗಬೇಕು, ಯಾವ್ಯಾವ ಸಬ್ಜೆಕ್ಟ್ನವರು ಅನ್ನೋದನ್ನು ಇಲ್ಲಿ ಬಿಟ್ಟಿದ್ದಾರೆ. ಆ, ತಾವು ನೋಡ್ಬೋದು ಇಲ್ಲಿ. ಓಕೆ, ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಮೂಲ ದಾಖಲಾತಿ ಪರಿಶೀಲನೆಗೆ ಅರ್ಹ ಪಡೆದಂಥ ವೇಳಾಪಟ್ಟಿ ಅಂತಿದೆ. ಆ, ಇಲ್ಲಿ ಡೇಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಹದಿಮೂರನೇ ತಾರೀಕಿಗೆ ಸಂಬಂಧಪಟ್ಟಂತೆ ಅವರು ಸೆಷನನ್ನು ಮಾಡಿದ್ದಾರೆ. First session, second session, third session. First ಸೆಷನ್ನ timing ಕೊಟ್ಟಿದ್ದಾರೆ. ಫಸ್ಟ್ ಸೆಷನ್ ಟೈಮಿಂಗ್ ಎಷ್ಟಿದೆ ಅಂತಂದರೆ ಒಂಬತ್ತರಿಂದ ಹತ್ತಿದೆ. ರಿಪೋರ್ಟಿಂಗ್ ಟೈಮ್ ಎಂಟು ನಲವತ್ತೈದಕ್ಕೆ, ಬೆಳಗ್ಗೆ ಎಂಟು ನಲವತ್ತೈದಕ್ಕೆ ರಿಪೋರ್ಟ್ ಮಾಡ್ಕೋಬೇಕು. ಒಂಬತ್ತರಿಂದ ಹತ್ತರೊಳಗೆ ನಿಮಗೆ ಸ ವೆರಿಫಿಕೇಷನ್ ಮಾಡ್ತಾರೆ. ಸೆಕೆಂಡು ಒಂಬತ್ತು ನಲವತ್ತೈದಕ್ಕೆ ರಿಪೋರ್ಟ್ ಮಾಡ್ಕೋಬೇಕು. ಹತ್ತರಿಂದ ಒಂದು ಗಂಟೆವರೆಗೆ ಏನು ಮಾಡ್ತಾರೆ ಅಂತಂದರೆ ವೆರಿಫಿಕೇಷನ್ ಮಾಡ್ತಾರೆ. ನೆಕ್ಸ್ಟು ರಿಪೋರ್ಟಿಂಗ್ ಟೈಮು ಒಂದು ನಲವತ್ತೈದಿದೆ. ಎರಡರಿಂದ ನಾಲ್ಕು ಮೂವತ್ತರ ತನಕ ವೆರಿಫಿಕೇಷನ್ನ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಹದಿಮೂರನೇ ತಾರೀಕಿಗೆ ಯಾವುದಿದೆ ಅಂತಂದರೆ ಕನ್ನಡ, ಸೋಷಿಯಾಲಜಿ, ಫಿಸಿಕಲ್ ಸೈನ್ಸ್ ಮತ್ತು ಮ್ಯಾನೇಜ್ಮೆಂಟ್ ಇದೆ. ನೆಕ್ಸ್ಟು ಹದಿನೈದನೇ ತಾರೀಕಿಗೆ chemistry, commerce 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 computer science and application. ಹದಿನಾರನೇ ತಾರೀಕು electronics electroni economics, English English education. Next ಹದಿನೇಳು life science life science management and ಹದಿನೆಂಟು history history mass communications, Marathi, environmental science. Next ಇಪ್ಪತ್ತನೇ ತಾರೀಕಿಗೆ ನೋಡ್ತಾ ಬರೋದಾಗಿತ್ತು ಅಂದರೆ ಇವಿಷ್ಟು ಸಬ್ಜೆಕ್ಟ್ ಇದೆ ಮತ್ತು ಈ ಕಡೆ ಇಷ್ಟು ಸಬ್ಜೆಕ್ಟನ್ನು ಕೊಟ್ಟಿದ್ದಾರೆ. ನೀವು ಯಾವ್ಯಾವುದು ಏನೆಂಬುದನ್ನು ಕರೆಕ್ಟಾಗಿ ಸ್ಕ್ರೀನ್ಶಾಟನ್ನು ಹೊಡ್ಕೊಳ್ಳಿ, ಆ, ನೋಡ್ಕೊಳ್ಳಿ. ಯಾಕಂತಂದರೆ ಅವರು ಸೀರಿಯಲ್ ನಂಬರ್ ಇದೆ, ಈ ಸೀರಿಯಲ್ ನಂಬರ್ ಪ್ರಕಾರ ಹೋಗಬೇಕು. ನೀವೇನು ಮಾಡಿರಿ, ಎಲಿಜಿಬಿಲಿಟಿ ಲಿಸ್ಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಸೀರಿಯಲ್ ನಂಬರ್ ಎಷ್ಟಿದೆ ಅಂತೇಳಿ ಕನ್ಫರ್ಮ್ ಮಾಡ್ಕೊಳ್ಳಿ. ಅದು ಫಸ್ಟ್ ಬೇಕಾದಂಥದ್ದು. ಯಾಕಂತಂದರೆ ನೀವು ಉದಾಹರಣೆಗೆ ಕಾಮರ್ಸ್ನಲ್ಲಿ ಭಾಳಷ್ಟು ಜನರು ಇರ್ತಾರೆ. ಇಲ್ಲೂ ಕಾಮರ್ಸ್ ಫಸ್ಟ್ ಸೆಷನ್ ಇದೆ, ಸೆಕೆಂಡ್ ಸೆಷನ್ ಇದೆ, ಥರ್ಡ್ ಸೆಷನ್ ಇದೆ. ಹೀಗಾಗಿ ಇಲ್ಲೇನು ಮಾಡಬೇಕು, ನಿಮ್ಮ ಏನು ರಿಸಲ್ಟ್ ಶೀಟನ್ನು ಬಿಟ್ಟಿದ್ದಾರೆ ಎಲಿಜಿಬಿಲಿಟಿ ಲಿಸ್ಟು, ಅದರಲ್ಲಿ ಸೀರಿಯಲ್ ನಿಮ್ಮ ಸೀರಿಯಲ್ ನಂಬರ್ ಎಷ್ಟಿದೆ ನೋಡಿಕೊಂಡು, ಉದಾಹರಣೆಗಾಗಿ ಆ ಸೀರಿಯಲ್ ನಂಬರಲ್ಲಿ ಮುನ್ನೂರು ಇತ್ತು ಅಂದರೆ ಮುನ್ನೂರು ಇಷ್ಟು ಈ ಮಧ್ಯದಲ್ಲಿ ಬರುತ್ತೆ. ಏನಾದರೂ ಐನೂರು ಇತ್ತಂದರೆ ಈ ಮಧ್ಯದಲ್ಲಿ ಬರುತ್ತೆ. ಇದನ್ನು ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ಹೀಗಾಗಿ ಕರೆಕ್ಟಾಗಿ ಟೈಮ್ ಟೇಬಲನ್ನು ನೋಡಿ. ಹದಿಮೂರನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ತನೇ ತಾರೀಕಿನವರೆಗೂ ಇದೆ. ಓಕೆ, ನೆಕ್ಸ್ಟ್ ಡಾಕ್ಯುಮೆಂಟೇಷನ್ಸ್ ನೋಡ್ತಾ ಬರೋದಾಗಿತ್ತು ಅಂದರೆ ಮೂಲ ದಾಖಲಾತಿಗಳಿಗೆ ಸಂಬಂಧಪಟ್ಟಂತೆ ಅವ್ರು ಬಿಟ್ಟಿದ್ದಾರೆ. ಆ, ಎಲ್ಲ ಕಂಡೀಷನ್ಸ್ ಕೊಟ್ಟಿದ್ದಾರೆ. ಯಾವ್ಯಾವ ಡಾಕ್ಯುಮೆಂಟ್ ಬೇಕು ಅಂದರೆ ಪ್ರವೇಶ ಪತ್ರ ಅಂತ ಕೊಟ್ಟಿದ್ದಾರೆ, ಹಾಲ್ ಟಿಕೆಟು. ಹಾಲ್ ಟಿಕೆಟ್ ಇಲ್ಲದೇ ಇದ್ದರೆ ಅಪ್ಲಿಕೇಶನ್ ಫಾರ್ಮ್ ತೊಗೊಂಡು ಹೋಗ್ಬೋದು, ಆಧಾರ್ ಕಾರ್ಡು ಮತ್ತು ಸ್ನಾತಕ ಪದವಿ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಪತ್ರ, ಪಿ ಎಚ್ ಡಿ ಪ್ರಮಾಣಪತ್ರ ಪಡೆದಿದ್ದರೆ ಅದನ್ನು ಸಹಿತ ಕೊಡಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಜನ ಪಾಸಿಂಗ್ ಬಂದಿಲ್ಲ ಅನ್ನುವಂಥ ಸಮಸ್ಯೆನೂ ಬರ್ತದೆ, ಅದು ನಡೀತದೆ. ಜಸ್ಟ್ ಎಲ್ಲ ಮಾರ್ಕ್ಸ್ ಕಾರ್ಡನ್ನು ತೊಗೊಂಡು ಹೋದರೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಕೆಲವೊಂದು ಸಲ ಮಾರ್ಕ್ಸ್ ಪಾಸಿಂಗ್ ಸರ್ಟಿಫಿಕೇಟ್ ಆಗಿರ್ಬೋದು, ಕಾನ್ವೊಕೇಶನ್ ಆಗಿರ್ಬೋದು, ಬರಲಿಕ್ಕೆ ಡಿಲೇ ಆಗುತ್ತೆ. ನೆಕ್ಸ್ಟು ಇಲ್ಲೆಲ್ಲ ಆನ್ಲೈನಲ್ಲಿ ಏನೇನು ಸಲ್ಲಿಸಿರ್ತೀರಲ್ಲ ಅವೆಲ್ಲ ಫಾರ್ಮನ್ನು ತೊಗೊಂಡು ಬರಬೇಕಾಗುತ್ತೆ. ಫಾರ್ಮ್ ಡಿ ಇವೆಲ್ಲ ಏನಿದೆ, ನೀವು ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆನೇ ನಿಮಗೆ ತಹಶೀಲ್ದಾರನ್ನು ತಹಶೀಲ್ದಾರ್ ಅವರು ಕೊಟ್ಟಂಥ ಫಾರ್ಮ್ಗಳಾಗಿವೆ. ಹೀಗಾಗಿ ನೀವು ಇನ್ನು ನೀವು ಆಲ್ರೆಡಿ ನಿಮ್ಮ ಹತ್ರ ಇದೆ ಇವೆಲ್ಲ. ನೆಕ್ಸ್ಟು ನಿಮ್ಮ ಏನು ಯಾರು ಅರ್ಹತಾ ಪಟ್ಟಿಯಲ್ಲಿ ಹೆಸರಿಸು ಆದರೆ ಸ್ನಾತಕ ಪದವಿ ಪೂರ್ಣಗೊಳ್ಳದ, ಯಾರು ಪೂರ್ಣಗೊಂಡಿಲ್ಲ ಅವರೇನು ನಿಮಗೆ ಎಷ್ಟು ಅಂಕಪಟ್ಟಿಯನ್ನು ಕೊಟ್ಟಿದ್ದಾರೆ ಅವುಗಳನ್ನು ಕೊಡಬೇಕಷ್ಟೇ. ಇಲ್ಲದೇ ಇದ್ದರೆ ಅದನ್ನು ಸಂಬಂಧಪಡೋದಿಲ್ಲ. ಯಾಕಂದರೆ ನಿಮಗೆ ಅವರು ಸರ್ಟಿಫಿಕೇಟನ್ನು ಈಗ ಆಲ್ಮೋಸ್ಟ್ ಎಲ್ಲ ಇಶ್ಯೂ ಮಾಡೋಂಗಿಲ್ಲ, ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡೇ ಇಶ್ಯೂ ಮಾಡ್ತಾರೆ. ಏನಾದರೂ ನೀವು ಸುಳ್ಳು ತಿದ್ದುಪಡಿ ಅಂತಂದರೆ ನಿಮ್ಮನ್ನು ಅರ್ಹ ಅನರ್ಹಗೊಳಿಸ್ತೀವಿ ಅಂತ ಕೊಟ್ಟಿದ್ದಾರೆ. ನೀವೇ ಹಾಜರಾಗಬೇಕು ಅಂತ ಕೊಟ್ಟಿದ್ದಾರೆ. ಕೆಲವೊಂದು ಸರಿ ಹೆಂಡತಿ ಪ್ರೆಗ್ನೆಂಟ್ ಇರ್ತಾಳೆ, ಇಂಥ ಸಂದರ್ಭದಲ್ಲಿ ಸಹಿತ ಏನಾದರೂ ವೈದ್ಯಕೀಯ ಪ್ರಮಾಣ ಪತ್ರವನ್ನು ತೊಗೊಂಡು ನೀವು ಏನು ಮಾಡಬೇಕಾಗುತ್ತೆ, ಹೋಗಬೇಕಾಗುತ್ತೆ. ಏನಿದ್ರು ಅಂತ ಮತ್ತೊಮ್ಮೆ ಅವಕಾಶ ನೀಡಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಬಟ್ ಹೋದ ಸರಿ ಒಮ್ಮೆ ಒಂದು ಬಾರಿ ಅವಕಾಶವನ್ನು ಕೊಟ್ಟಿದ್ದರು, ಈ ಸರಿ ಕೊಡ್ತಾರಿಲ್ಲ ನೋಡಬೇಕಾಗುತ್ತೆ. ಪ್ರತಿಯೊಬ್ಬರು ಸಂಬಂಧಿಸಿದ ಪ್ರಮಾಣಪತ್ರವನ್ನು ಕಡ್ಡಾಯವಾಗಿ ಹಾಜರುಪಡಿಸಲೇಬೇಕು. ಯಾವುದೇ ರೀತಿಯಾದಂಥ ಪ್ರತ್ಯೇಕ ಮಾಹಿತಿಯನ್ನು ಕೊಡೋದಿಲ್ಲ. ನಿಮ್ಮ ಮೆಸೇಜ್ ಮೋಸ್ಟ್ಲಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ನೀವೇನು ಮಾಡಬೇಕಾಗುತ್ತೆ, ಎಲ್ಲಿ ಅಟೆಂಡ್ ಆಗಬೇಕು ಅಂತಂದರೆ ಇಲ್ಲಿ ಒಂದು ಅಡ್ರೆಸ್ಸನ್ನು ಕೊಟ್ಟಿದ್ದಾರೆ, ಈ ಅಡ್ರೆಸ್ಸಿಗೆ ಅಟೆಂಡ್ ಆಗಬೇಕು. ಓಕೆ, ಕರೆಕ್ಟಾಗಿ ಕೇಳ್ಕೊಳ್ಳಿ. ಇದು ಟೈಮ್ ಟೇಬಲ್ ಬಿಟ್ಟಿದ್ದಾರೆ. ಹದಿಮೂರನೇ ತಾರೀಕಿಂದ ಸ್ಟಾರ್ಟು ಇಪ್ಪತ್ತನೇ ತಾರೀಕಿನವರೆಗಿದೆ. ನೆಕ್ಸ್ಟು ಏನೇನು ಡಾಕ್ಯುಮೆಂಟ್ ಅಂತ ಕೊಟ್ಟಿದ್ದಾರೆ, ನೀವು ಏನೇನು ಅರ್ಜಿಯನ್ನು ಹಾಕಿದ್ದೀರಲ್ಲ ಆ ಎಲ್ಲ ಡಾಕ್ಯುಮೆಂಟನ್ನು ತೊಗೊಂಡು ಹೋಗಬೇಕು. Okay, thank you.